ಓಂ ಸ್ವಾಮಿ ಶರಣಮಯ್ಯಪ್ಪ. ಮಾವಳ್ಳಿ ಶ್ರೀ ಅಯ್ಯಪ್ಪ ಸ್ವಾಮಿ ಭಕ್ತ ಮಂಡಳಿ ವತಿಯಿಂದ ಶಬರಿಮಲೆ ಯಾತ್ರೆ. ಬಂಗಾರಪೇಟೆ ತಾಲೂಕು ವ್ಯಾಪ್ತಿಯ ಮಾವಳ್ಳಿ ಗ್ರಾಮದಲ್ಲಿ ಮಕರ ಸಂಕ್ರಾಂತಿ ಹಬ್ಬದ ಅಂಗವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಶ್ರೀ ಅಯ್ಯಪ್ಪ ಸ್ವಾಮಿ ಭಕ್ತ ಮಂಡಳಿ ವತಿಯಿಂದ ಶ್ರೀ ಶಬರಿಮಲೆ ಯಾತ್ರೆ ಮತ್ತು ವಿವಿಧ ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನು ಗ್ರಾಮಸ್ಥರ ಸಹಕಾರದೊಂದಿಗೆ ಹಮ್ಮಿಕೊಳ್ಳಲಾಗಿದೆ. ದಿನಾಂಕ 13-1-2025 ಸೋಮವಾರ ಶ್ರೀ ಅಯ್ಯಪ್ಪ ಸ್ವಾಮಿ ಪಂಚಲೋಹ ವಿಗ್ರಹಗಳ ಮೆರವಣಿಗೆ ಹಾಗೂ ವೀರಗಸೆ ಮತ್ತು ಅನ್ನದಾನ. ದಿನಾಂಕ 14-1-2025 ಮುಂಜಾನೆ ಅಗ್ನಿಕುಂಡ ಪ್ರವೇಶ ಹಾಗೂ ಸಂಜೆ ಶ್ರೀ ಅಯ್ಯಪ್ಪ ಸ್ವಾಮಿ ಭಜನೆ, ಕನ್ಯಾಪೂಜೆ ಹಾಗೂ ಅನ್ನದಾನ. ದಿನಾಂಕ 16-1-2025 ಗುರುವಾರ ಶ್ರೀ ಅಯ್ಯಪ್ಪ ಸ್ವಾಮಿ ಇರುಮುಡಿ ಕಾರ್ಯಕ್ರಮ ನಡೆಸಿಕೊಡಲಾಗಿದ್ದು, ಗ್ರಾಮಸ್ಥರು ಮತ್ತು ನೆರೆಹೊರೆಯ ಗ್ರಾಮಸ್ಥರು, ಅಯ್ಯಪ್ಪ ಸ್ವಾಮಿ ಭಕ್ತಾದಿಗಳು ಆಗಮಿಸಿ ದೇವರ ಆಶೀರ್ವಾದ ಪಡೆಯಲು ಗ್ರಾಮಸ್ಥರು ಕೋರಿದ್ದಾರೆ. ಹಾಗೂ ಅನ್ನದಾನಕ್ಕೆ ಮತ್ತು ಪೂಜೆ ಕಾರ್ಯಕ್ರಮಗಳಿಗೆ ಸಮಸ್ತ ಸುತ್ತಮುತ್ತಲಿನ ಗ್ರಾಮಸ್ಥರು ಭಕ್ತ ಸಾಗರವೇ ಹರಿದಿದ್ದು, ತುಂಬ ವಿಜೃಂಭಣೆಯಿಂದ ಕಾರ್ಯಕ್ರಮಗಳು ನಡೆಯುತ್ತಿದೆ.
ನಮ್ಮ ಹೆಸರು ದಿವಾಕರ್ ಅಂತೇಳಿ. ನಾವು ಇದೇ ಗ್ರಾಮದಲ್ಲಿ ಮಾವಳ್ಳಿಯಲ್ಲಿ ವಾಸ ಮಾಡ್ತಾಯಿದ್ವಿ. ನಮ್ಮೂರಲ್ಲಿ 36 ವರ್ಷದಿಂದನೂ ನಾವು ಅಯ್ಯಪ್ಪ ಸ್ವಾಮಿ ಮಾಲೆ ಧರಿಸಿ ಬಹಳ ವಿಜೃಂಭಣೆಯಿಂದ ಮಾಡ್ತಾಯಿದ್ವಿ. ಆನಂದ ಸ್ವಾಮಿ ಆಶೀರ್ವಾದದಿಂದ, ಅದೇ ರೀತಿ ನಮ್ಮ ಗುರುಸ್ವಾಮಿ, ಈಗಲೂ ಗುರುಸ್ವಾಮಿ ಹರೀಶ್ ಸ್ವಾಮಿ ಆಶೀರ್ವಾದದಿಂದ ಪ್ರತಿ ವರ್ಷವೂ ನಮ್ಮ ಮಾವಳ್ಳಿ ಗ್ರಾಮದಲ್ಲಿ ಅಯ್ಯಪ್ಪ ಸ್ವಾಮಿ ಪೂಜೆಯನ್ನು ಬಹಳ ವಿಜೃಂಭಣೆಯಿಂದ ಮಾಡ್ತಾಯಿದ್ವಿ. ಅದೇ ರೀತಿ ಅಗ್ನಿಗುಂಡ, ಪಂಚಲೋಹ ಮೆರವಣಿಗೆ, ಅನ್ನದಾನ ಇರುತ್ತೆ. ಬೆಳಗ್ಗಿಂದನೂ ಅನ್ನದಾನ ಇರುತ್ತೆ. 3 ದಿನ ನಮ್ಮೂರಲ್ಲಿ ಗ್ರಾಮದಲ್ಲಿ ಎಲ್ಲ ರೀತಿಯ ಅನ್ನದಾನ, ಪೂಜೆ ಎಲ್ಲ ರೀತಿ, ಅದೇ ರೀತಿ ನಮ್ಮ ಗುರುಸ್ವಾಮಿಗಳ ಮಾರ್ಗದರ್ಶನದಿಂದ ಪೂಜೆ, ಪಂಚಲೋಹ ವಿಗ್ರಹ ಮೆರವಣಿಗೆ ಹಾಗೂ ಅಗ್ನಿಗುಂಡ, ಇರುಮುಡಿ ಬಹಳ ವಿಜೃಂಭಣೆಯಿಂದ ನಡೀತಾ ಇದೆ ಸರ್.
ನನ್ನ ಹೆಸರು ಪ್ರಭಾಕರ್ ಅಂತ, ಇದೇ ಮಾವಳ್ಳಿ ಗ್ರಾಮಸ್ಥ ನಾನು. ಸುಮಾರು 36 ವರ್ಷಗಳಿಂದ ನಮ್ಮೂರಲ್ಲೇ ತುಂಬ ವಿಜೃಂಭಣೆಯಿಂದ ಈ ಅಯ್ಯಪ್ಪ ಸ್ವಾಮಿ ಕಾರ್ಯಕ್ರಮನ ನಡೆಸ್ತಾ ಇದ್ದೀವಿ. ಅದೇ ರೀತಿ ನಿನ್ನೆಯಿಂದನೂ ಕಾರ್ಯಕ್ರಮಗಳು ನಡೀತಾ ಇದೆ. ಇವತ್ತು ಅಗ್ನಿಕುಂಡ ಮತ್ತು ವೀರಗಾಸಿ ಉತ್ಸವ ಎಲ್ಲನೂ ಹಮ್ಮಿಕೊಂಡಿದ್ವಿ. ಆದರೆ ಸ್ವಲ್ಪ ಮಳೆ ಅಡಚಣೆ ಆಗಿದೆ.
ಶುಭ ಸಂಕೇತ ನಿಮಗೆ?
ಹೌದು, ಹೌದು, ಮಳೆ ಬಂದಿರೋದ್ರಿಂದ ನಮಗೇನು ಚಿಂತೆ ಇಲ್ಲ. ಶುಭ ಸಂಕೇತ ಆಗಿದೆ. ಹಾಗಾಗಿ ನಾವು ತುಂಬ ಸಂತೋಷ ಪಡ್ತಾ ಇದ್ದೀವಿ.
ನಾವು ಮಾವಳ್ಳಿ ರಮೇಶ್, ಶ್ರೀ ಅಯ್ಯಪ್ಪ ಸ್ವಾಮಿ ಭಕ್ತ ಮಂಡಳಿ, ಮಾವಳ್ಳಿ ಗ್ರಾಮ, ಬಂಗಾರಪೇಟೆ ತಾಲೂಕು. ಇಲ್ಲಿ ಸುಮಾರು 36-37 ವರ್ಷದಿಂದ ತುಂಬ ವಿಜೃಂಭಣೆಯಿಂದ ಅಯ್ಯಪ್ಪ ಸ್ವಾಮಿ ವಿಶೇಷ ಪೂಜಾ ಕಾರ್ಯಕ್ರಮಗಳು ನಡ್ಕೊಂಡು ಬರ್ತಾ ಇದೆ. ಇದನ್ನು ಪ್ರಾರಂಭಿಸಿದ್ದು ನಮ್ಮನ್ನು ಆನಂದ ಗುರುಸ್ವಾಮಿಗಳಂತ. ಇವತ್ತು ಆನಂದ ಗುರುಸ್ವಾಮಿಗಳ ಮಾರ್ಗದರ್ಶನದಲ್ಲಿ ಯಥಾಸ್ಥಿತಿಯಲ್ಲಿ 37 ವರ್ಷದಿಂದ ಕೂಡ ನಡ್ಕೊಂಡು ಬರ್ತಾ ಇದೆ. ಈಗ ಅವರ ನಂತರ ಹರೀಶ್ ಗುರುಸ್ವಾಮಿಗಳು ಇದನ್ನು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದಾರೆ. ಅದೇ ರೀತಿ ಗ್ರಾಮಸ್ಥರು ಎಲ್ಲರೂ ಕೈ ಜೋಡಿಸಿ ಪ್ರೋತ್ಸಾಹಿಸ್ತಾ ಇದ್ದಾರೆ. ಹಾಗೂ ಮಾವಳ್ಳಿ ಗ್ರಾಮಸ್ಥರೇ ಅಲ್ಲ, ಇಡೀ ಸುತ್ತಮುತ್ತಲಿನ ಗ್ರಾಮಸ್ಥರು ಮತ್ತು ಬಂಗಾರಪೇಟೆ ತಾಲೂಕಿನ ಸಮಸ್ತ ಭಕ್ತ ಮಹಾಶಯರು ಕೂಡ ಎಲ್ರಿಗೂ ಸಪೋರ್ಟ್ ಮಾಡಿ ಸಹಕರಿಸ್ತಾ ಇದ್ದಾರೆ. ಇದೇ ರೀತಿ ನಮಗೆ ಪ್ರತಿ ವರ್ಷ ಇದೇ ಥರ ಸಹಕರಿಸಬೇಕು ಅಂತ ತಮ್ಮಲ್ಲಿ ನಾನು ಈ ಮೂಲಕ ತಿಳಿಸೋಕೆ ಇಷ್ಟಪಡ್ತೀನಿ. ಪ್ರತಿ ವರ್ಷ 13ನೇ ತಾರೀಕಿಂದ, ಜನವರಿ 13ರಿಂದ 16ನೇ ತಾರೀಕುವರೆಗೂ ವಿಶೇಷ ಪೂಜಾ ಕಾರ್ಯಕ್ರಮಗಳು ನಡೀತಾ ಇರ್ತದೆ. ಮೊದಲಿಗೆ ಕನ್ನಿಮೂಲ ಗಣಪತಿ, ಸುಬ್ರಹ್ಮಣ್ಯ ಸ್ವಾಮಿ, ಅಯ್ಯಪ್ಪ ಸ್ವಾಮಿ, ಪಂಚಲೋಹ ವಿಗ್ರಹಗಳ ಮೆರವಣಿಗೆ ಅಥವಾ ಅದರ ಜೊತೆಗೆ ವೀರಗಾಸೆ ಅಥವಾ ಬೇರೆ ಡೊಳ್ಳು ಕುಣಿತ, ಈ ಥರ ವಿಶೇಷ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತೀವಿ. 14ನೇ ತಾರೀಕು ಕನ್ಯೆ ಪೂಜೆ, ಭಜನಾ ಕಾರ್ಯಕ್ರಮ ಇರುತ್ತೆ. ಮತ್ತು 15 ಶಬರಿಮಲೆ ಯಾತ್ರೆಗೆ ಸಿದ್ಧತೆಗಳನ್ನು ಮಾಡಿಕೊಂಡು 16ನೇ ತಾರೀಕು ಇಡುಮುಡಿ ಕಾರ್ಯಕ್ರಮ ಪ್ರತಿ ವರ್ಷ ಇದೇ ರೀತಿ ನಡೀತಾ ಇರ್ತದೆ. ಇದಕ್ಕೆ ಸಹಕರಿಸುವಂಥ ಮಾವಳ್ಳಿ ಗ್ರಾಮಸ್ಥರು ಹಾಗೂ ಸುತ್ತಮುತ್ತಲಿನ ಭಕ್ತ ಮಹಾಶಯರಿಗೂ ನಮ್ಮ ಮಾವಳ್ಳಿ ಶ್ರೀ ಅಯ್ಯಪ್ಪ ಸ್ವಾಮಿ ಭಕ್ತ ಮಂಡಳಿ ಕಡೆಯಿಂದ ನಾವು ಹೃದಯಪೂರ್ವಕ ಧನ್ಯವಾದಗಳನ್ನು ಕೂಡ ಈ ಮೂಲಕ.
ನಮ್ಮ ಗುರುಗಳಾದಂಥ ಶ್ರೀ ಆನಂದ ಸ್ವಾಮಿಗಳು ನಡೆಸ್ಕೊಂಡು ಬರ್ತಾಯಿದ್ರು. ಅದೇ ರೀತಿ ನಾವು ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ಆ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದ ಇದರಲ್ಲಿ ಪ್ರತಿ ವರ್ಷ ಪ್ರತಿ ವರ್ಷನೂ ಜಾತ್ರೆ, ಜಾತ್ರೆ ಅಂದರೆ ಅಯ್ಯಪ್ಪ ಸ್ವಾಮಿ ವಿಶೇಷವಾದಂಥ ಜಾತ್ರೆ ಮಾವಳ್ಳಿ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ವಿ. ಇದಕ್ಕೆ ಊರಿನ ಹಿರಿಯರು, ಕಿರಿಯರು, ಊರಿನ ಎಲ್ಲ ಗ್ರಾಮಸ್ಥರು, ವಿಶೇಷವಾಗಿ ಪ್ರತಿಯೊಂದು ಸದಸ್ಯರು ಕೂಡ ನಮ್ಗೆ ಸಹಕರಿಸಿ ಪ್ರೋತ್ಸಾಹಿಸೋದ್ರಿಂದ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಲು ಕಾರಣವಾಗ್ತಾ ಇದೆ. ಅದೇ ರೀತಿ ಪ್ರತಿದಿನ ಅಂದರೆ ಸುಮಾರು ನಾವು 41 ದಿನಗಳ ವ್ರತ ಮಾಡ್ತೀವಿ. ಆ ವ್ರತ ಮಾಡಿದಾಗ ಕನ್ನಿಸ್ವಾಮಿಗಳು, ಎಲ್ಲ ಮಾಲಾಧಾರಿಗಳು ಮನೆಗಳಲ್ಲಿ ಭಜನೆ ಕಾರ್ಯಕ್ರಮ ಇಟ್ಕೊಂಡಿರ್ತಾರೆ. ಪ್ರತಿದಿನ 41 ದಿವಸದಲ್ಲಿ ಸುಮಾರು ಒಂದು 20-25 ದಿವಸ ನಾವು ಬರೀ ಅನ್ನದಾನ ಮಾಡಿ ಪ್ರತಿಯೊಂದು ಮನೆಯಲ್ಲೂ ಅನ್ನದಾನ ಮಾಡಿಸ್ತಾರೆ, ಸ್ವಾಮಿಗಳು ಮಾಡ್ತಾರೆ. ಆ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ಎಲ್ಲ ಒಂದು ಊರಿನ ಗ್ರಾಮಸ್ಥರು ಭಾಗಿಯಾಗಿ ನಮ್ಗೆ ಸಹಕರಿಸ್ತಾರೆ. ಮುಂದೇನು ಇದೇ ಸಹಕರಿಸ್ತಾರೆ ಅಂತ ಗಮನದಲ್ಲಿ ಇಟ್ಕೊಂಡು ಊರಿನ ಹಿರಿಯರಿಗೆ ವಿಶೇಷವಾಗಿ ನಾನು ಅಭಿನಂದನೆಗಳು ಸಲ್ಲಿಸುತ್ತೇನೆ.